Welcome to my YouTube channel. ಇವತ್ತು ನೋಡಿ ನಾನು ಬದನೆಕಾಯಿ, ಹೋಳು ಬದನೆಕಾಯಿ ಮಾಡೋದನ್ನು ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you very much. ನೋಡಿ, ನಾನು 5 ಬದನೆಕಾಯಿ ತೊಗೊಂಡಿದ್ದೀನಿ, ಅಂದರೆ 1/4 kg ಬದನೆಕಾಯಿ ತೊಗೊಂಡಿದ್ದೀನಿ. 2 ಈರುಳ್ಳಿ ನೋಡಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ಬದನೆಕಾಯಿ ಹೆಚ್ಚಿ ನೀರಲ್ಲಿ ಹಾಕಿಡಬೇಕು. ಇದು ಹುಣಸೆ ಹುಳಿ, ಬೆಳ್ಳುಳ್ಳಿ, ಇದು ಶೇಂಗಾ ಪೌಡರ್, ಮಿಕ್ಸಿ ಮಾಡಿದ್ದು ಶೇಂಗಾ. ಇದು ನಾನು ಕಾಫಿ ಕುಡಿಯೋಕ್ಕಂತೆ ಬ್ಲ್ಯಾಕ್ ಕಾಫಿ ಇಟ್ಕೊಂಡಿದ್ದೆ. ಇದು ನೋಡಿ, ಹಾಗೆ ಜೀರಿಗೆ ಸಾಸಿವೆ ಎಲ್ಲ ರೆಡಿ ಇದೆ. ಈಗ ನೋಡಿ, ಈಗ ಇದನ್ನು ಹೆಚ್ಚಿಡಬೇಕು. ಈಗ ಬ್ಲ್ಯಾಕ್ ಕಾಫಿ ಕುಡಿತೀನಿ ನಾನು. ಕುಡಿದ ತಕ್ಷಣ ಬದನೆಕಾಯಿ ಪಲ್ಯನ ರೆಡಿ ಮಾಡ್ತೀನಿ. ನೋಡಿ, ಎಲ್ಲ ಹೆಚ್ಕೊಂಡು ರೆಡಿಯಾಗಿದೆ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ ಬಾಣಲೆಗೆ. ಗರಂ ಮಸಾಲ ಕೂಡ ಇದೆ ನೋಡಿ. ಜೀರಿಗೆ ಸಾಸಿವೆ ಹಾಕ್ತೀನಿ. ಈಗ ಎಣ್ಣೆ ಕಾಯ್ತಾ ಇದೆ ನೋಡಿ. ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ನೆನೆ ಇಟ್ಟಿದ್ದೀನಿ. ಈಗ ನೋಡಿ, ಬಾಣಲೆಯಲ್ಲಿ ಎಣ್ಣೆ ಕಾಯ್ತಾ ಇದೆ. ಈಗ ಸಾಸಿವೆ ಹಾಕಿದೆ ಮೊದಲು, ಆನಂತರ ಜೀರಿಗೆ ಹಾಕ್ತೀನಿ. ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡಬೇಕು. ಕರಿಬೇವು ಹಾಕಬೇಕು, ಆಮೇಲೆ ಬೆಳ್ಳುಳ್ಳಿ ಹಾಕಿ ನಂತರ ಈರುಳ್ಳಿ ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಇದು ಕುಟಾಣಿಯಲ್ಲಿ ಜಜ್ಜಿಟ್ಕೊಂಡಿದ್ದೀನಿ, ಇದನ್ನು ಹಾಕಬೇಕು ಬೆಳ್ಳುಳ್ಳಿನ. ಯಾವುದೇ ಪಲ್ಯ ಮಾಡಲಿ, ಬೆಳ್ಳುಳ್ಳಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ. ನೋಡಿ, ಈಗ ಇದು ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಡ್ರೈ ಆಗಿತ್ತು ಕರಿಬೇವು. ನೋಡಿ, ಈಗ 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಉದ್ದಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಹಾಕಬೇಕು. ಈಗ ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕದು. ಈ ಬದನೆಕಾಯಿ ಪಲ್ಯ ರೊಟ್ಟಿಗೂ ಅನ್ನಕ್ಕೂ ಚಪಾತಿಗೂ ಚೆನ್ನಾಗಿರುತ್ತೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಹೋಳಿಗೆ ಮಾಡ್ತಾರಲ್ಲ, ಹೋಳಿಗೆ ಕೂಡ ನಂಚ್ಕೊಳ್ಳೋಕ್ಕೆ ಈ ಥರ ಪಲ್ಯ ಮಾಡಿರ್ತಾರೆ. ಪಲ್ಯನೂ ಬದನೆಕಾಯಿ ಪಲ್ಯ.
ನೋಡಿ, ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ಹೆಚ್ಚಿಟ್ಕೊಂಡಿರೋ ಬದನೆಕಾಯಿನ ಇದಕ್ಕೆ ಹಾಕಬೇಕು. ಒಗ್ಗರಣೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬದನೆಕಾಯಿನ ಫ್ರೈ ಮಾಡಬೇಕು. ನೋಡಿ, ಬದನೆಕಾಯಿದಲ್ಲಿ ಒಂದು ಬದನೆಕಾಯಲ್ಲಿ ಅರ್ಧ ಭಾಗ ಮಾಡಿ ಅದರಲ್ಲಿ 3 ಹೋಳುಗಳನ್ನಾಗಿ ಮಾಡಬೇಕು. ಮತ್ತು ಟೋಟಲ್ ಒಂದು ಬದನೆಕಾಯಲ್ಲಿ 6 ಹೋಳಾಗುತ್ತೆ. ಆ ಥರ 5 ಬದನೆಕಾಯಿ ತೊಗೊಂಡಿದ್ದೆ ನಾನು. ಇದನ್ನೆಲ್ಲ ಹೋಳು ಮಾಡಿ ಈ ಥರ ಮಾಡಬೇಕು ಪಲ್ಯ. ಇದಕ್ಕೆ ಹುಣಸೆ ಹುಳಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ತುಂಬ ಈಸಿಯಾಗಿ ಮಾಡ್ಬೋದು. ಒಂದು 10 ಮಿನಿಟ್ಸಲ್ಲೇ ಆಗುತ್ತೆ ಈ ಪಲ್ಯ ಕೂಡ. ಬದನೆಕಾಯಿ ಚೆನ್ನಾಗಿ ಬೇಗನೆ ಬೇಯುತ್ತೆ. ನೋಡಿ, ಚೆನ್ನಾಗಿ ಎಲ್ಲ ಫ್ರೈ ಆಗಿದ್ದಾವೆ. ಈಗ ಹುಣಸೆ ಹುಳಿಯನ್ನೆಲ್ಲ ಸೋಸಿರ್ತೀನಿ ನಾನು. ಸೋಸೋದಿರುತ್ತಲ್ಲ, ಅದರಿಂದ ಸೋಸಿ ಅದರಲ್ಲಿ ಕಡ್ಡಿ ಏನೂ ಇರಲ್ಲ ಸೋಸಿದರೆ. ನೋಡಿ, ಎಲ್ಲ ಸೋಸ್ಕೊಂಡಿದ್ದೀನಿ. ಈಗ ಈ ಹುಳಿ ನೀರನ್ನು ಇದಕ್ಕೆ ಹಾಕಬೇಕು. ಹುಣಸೆ ಹುಳಿ ನೀರನ್ನು ಬದನೆಕಾಯಿಗೆ ಹಾಕಬೇಕೀಗ. ನೋಡಿ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಇನ್ನೊಂದು ಅರ್ಧ ಗ್ಲಾಸಷ್ಟು. ಒಟ್ಟು ಟೋಟಲ್ 1.25 1.5 ಗ್ಲಾಸ್ ಹಾಕ್ಬೇಕು ನೀರು, ಕಾಫಿ ಕುಡಿಯೋ ಗ್ಲಾಸಿಂದ. ನೋಡಿ, ಇದು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಖಾರ ಪುಡಿ ಅಂದರೆ ಚಿಲ್ಲಿ ಪೌಡರ್ 1-2 ಸ್ಪೂನ್, ಚಿಕ್ಕ ಸ್ಪೂನಿಂದ 2 ಸ್ಪೂನ್ ಹಾಕಿದ್ದೀನಿ. 1 ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ. ಸಾಲ್ಟು ರುಚಿಗೆ ತಕ್ಕಷ್ಟು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಚ್ಚಿಡಬೇಕು ಕುದಿಯೋಕ್ಕೆ. ನೋಡಿ, ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಜಾಸ್ತಿ ಜನ ಬಂದರೆ ಈ ಪಲ್ಯ ಮಾಡಿದರೆ ಒದಗುತ್ತೆ. ನೋಡಿ, ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ ಗ್ಯಾಸು. ಲಾಸ್ಟಲ್ಲಿ ಸಣ್ಣಗೆ ಸಿಮ್ಮಲ್ಲಿ ಇಡಬೇಕು ನೀರೆಲ್ಲ ಆದಮೇಲೆ. ನೋಡಿ, ಕುದೀತಾ ಇದೆ ಇನ್ನು ಬದನೆಕಾಯಿ ಪಲ್ಯ. ಚಿಲ್ಲಿ ಪೌಡರು ಹಾಕ್ತಿದ್ರೆ ನೀವು ಹಸಿಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನೇ ಮಿಕ್ಸಿ ಮಾಡಿ ಹಾಕ್ಬೋದು ಒಂದು 4-5. ನೋಡಿ, ಅದಕ್ಕೆ ಸಾರಿ, ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಪೌಡರು ಚಿಕ್ಕ ಸ್ಪೂನಿಂದ 1 ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಹಿಂಗೆ ಹಾಕಿದ್ದೀನಿ ಸ್ವಲ್ಪ, ಒಂದು ಚಿಟಿಕೆ ಹಿಂಗು ಹಾಕಿದರೆ ಟೇಸ್ಟ್ ಬರುತ್ತೆ. ನೋಡಿ, ಗರಂ ಮಸಾಲನೂ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಅರ್ಧ ಸ್ಪೂನ್ ಹಾಕಿದ್ದೀನಿ. ಮುಚ್ಚಿಡಬೇಕು ಕುದಿಯೋಕ್ಕೆ. ಚೆನ್ನಾಗಿ ಕುದ್ದ ನಂತರ ಇದನ್ನು ಹಾಕ್ಬೇಕು. ಶೇಂಗಾ ಪೌಡ್ರ್ ಮಾಡಿರ್ತೀವಲ್ಲ, ಮಿಕ್ಸಿ ಮಾಡಿದ್ದು, ಅದನ್ನು ಹಾಕಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಮೇಲೆ ಸ್ವಲ್ಪ ಹಚ್ಚಿರೋ ಕೊತ್ತಂಬರಿನ ಮೇಲೆಲ್ಲ ಉದುರಿಸ್ಬೇಕು. ಕೊತ್ತಂಬರಿ ಘಮ ಚೆನ್ನಾಗಿರುತ್ತೆ, ಅದು ಕೂಡ ಹಾಕಿದರೆ ಟೇಸ್ಟಿಯಾಗಿರುತ್ತೆ ಪಲ್ಯ. ನೋಡಿ, ಈಗ ಸ್ವಲ್ಪ ಕಡಿಮೆ ಮಾಡಿದೆ ಗ್ಯಾಸು. ಜಾಗರಿ ಪೌಡರ್ ಕೂಡ ಹಾಕಿದ್ದೀನಿ ಇದಕ್ಕೆ 1 ಸ್ಪೂನು, 1 ಟೀ ಸ್ಪೂನಿಂದ. ನೋಡಿ, ಇದು ಆಲ್ಮೋಸ್ಟ್ ಆಲ್ ಕುದೀತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಕುದ್ಬಿಡುತ್ತೆ. ಚೆನ್ನಾಗಿ ಬದನೆಕಾಯೆಲ್ಲ ಬೆಂದು ಚೆನ್ನಾಗಾಗುತ್ತೆ. ನೋಡಿ, ಎಲ್ಲ ಕುದ್ದಿದೆ ನೋಡಿ. ಈಗ ಶೇಂಗಾ ಮಿಕ್ಸಿ ಮಾಡಿಟ್ಟಿರ್ತೀವಲ್ಲ ಪೌಡರ್, ಅದನ್ನು ಹಾಕಬೇಕು. ಈ ಶೇಂಗಾ ಪೌಡರ್ ಎಲ್ಲದಕ್ಕೂ ಹಾಕಿದರೂ ಎಲ್ಲ ಪಲ್ಯಗಳಿಗೂ ಚೆನ್ನಾಗಿರುತ್ತೆ. ಬದನೆಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಈ ತೊಂಡೆಕಾಯಿ ಎಲ್ಲ ಮಾಡ್ತೀವಲ್ಲ, ಇದಕ್ಕೆಲ್ಲ ಈ ಪುಡಿ ಪೌಡರ್ ಹಾಕಿದರೆ ಚೆನ್ನಾಗಿರುತ್ತೆ. ಅಥವಾ ನೀವು ಕೊಬ್ಬರಿ ಪೌಡರ್ ಆದರೂ ಹಾಕ್ಬೋದು. ಕೊಬ್ಬರಿ ಕೂಡ ಮಿಕ್ಸಿ ಮಾಡಿಟ್ಟರೆ ಅದು ಕೂಡ ಹಾಕ್ಬೋದು. ನಾನು ಶೇಂಗಾ ಪೌಡರ್ ಹಾಕಿದ್ದೀನಿ. ಚಿಕ್ಕ ಸ್ಪೂನಿಂದ 4 ಸ್ಪೂನ್ ಶೇಂಗಾ ಪೌಡರ್ ಹಾಕಿದ್ದೀನಿ. ನೋಡಿ, ಪಲ್ಯ ಎಲ್ಲ ರೆಡಿಯಾಗಿದೆ. ನಾನಿವತ್ತು ಅನ್ನದಲ್ಲಿ ಊಟ ಮಾಡೋಕ್ಕೆ ಅಂತ ಮಾಡಿಕೊಂಡಿದ್ದೆ ಇದನ್ನು, ಬದನೆಕಾಯಿ ಪಲ್ಯ. ಸುಮ್ಮನೆ ಬೇಳೆ ದಿನ ಸಾರು ಬೇಜಾರು ಬಂದಿತ್ತು, ದಿನ ಬೇಳೆ ತಿನ್ನಬೇಕಂದ್ರೆ ಅದಕ್ಕೆ ಈ ಥರ ಪಲ್ಯ ಮಾಡಿಕೊಂಡು ತಿನ್ಬೋದು. ನಾನು ಅನ್ನದ ಜೊತೆಗೆ ಊಟ ಮಾಡೋಕ್ಕೆ ಈ ಪಲ್ಯನ ಮಾಡಿಕೊಂಡಿದ್ದೆ. ಇದು ರೊಟ್ಟಿಗೂ ಚಪಾತಿಗೂ ಅನ್ನಕ್ಕೂ ನಡೆಯುತ್ತೆ ಈ ಪಲ್ಯ. ತುಂಬ ಈಸಿ, ನೀವು ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚಿಲ್ಲಿ ಪೌಡ್ರ್ ಹಾಕಿದರೆ ಕಲರ್ ಚೆನ್ನಾಗಿ ಬರುತ್ತೆ. ಗ್ರೀನ್ ಚಿಲ್ಲಿ ಹಾಕಿದರೆ ಗ್ರೀನಾಗಿ ಬರುತ್ತೆ ಪಲ್ಯ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ.
ಇದುವರೆಗೂ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ಚಾನಲ್ ನೋಡಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ ನಾನು. ಅನ್ನ, ತುಪ್ಪ, ಬದನೆಕಾಯಿ ಪಲ್ಯ, ಆಮೇಲೆ ಚಟ್ನಿ ಪುಡಿ, ಉಪ್ಪಿನಕಾಯಿನೂ ಹಾಕ್ಕೊಂಡಿದ್ದೀನಿ ಜೊತೆಗೆ. ತಿಂದ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ. Thank you very much.